ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಎಲ್ಲರಿಗೂ ಇಲ್ಲಿ ನೋಡಿದಾಗ ಸೂಪರ್ ರ್ಯಾಲಿ ತರ ಕಾಣ್ತಾ ಇದೆ. ರ್ಯಾಲಿ ತರ ಕಾಣೋದು ಮಾತ್ರ ಅಲ್ಲ, it's rally ಅಂತಾನೆ ಹೇಳ್ಬೋದು, ಓಕೆನಾ? ಇಲ್ಲಿಂದ ಹೊರಟಂತ ಮಾರ್ಕೆಟ್ ಬೆಳಿಗ್ಗೆ ಸೀದಾ ಬಂದು ಹೀಗೆ ಎಂತ ಒಳ್ಳೆ ಸೂಪರ್ ಮಾರ್ಕೆಟ್ ಅಂತ ನಮ್ಗೆ ಕಾಣುತ್ತೆ, ಕರೆಕ್ಟಾ? ಎಲ್ಲಿಂದ ಎಲ್ಲಿವರೆಗೆ ಹೋಗಿದೆ ಮಾರ್ಕೆಟು? 23,277 ಲೋ ಇವತ್ತು. ಅಲ್ಲಿಂದ 23,530ವರೆಗೂ ಹೋಗಿದೆ. ಸೂಪರ್, ಕರೆಕ್ಟ್ ಅಲ್ವಾ? ಒಟ್ಟು ಒಂದು 250-300 ಪಾಯಿಂಟ್ ಮೂವ್ ಆಗಿದೆ. ಆದ್ರೆ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ಆಪ್ಷನ್ಸ್ ಅಲ್ಲಿ ನಮಗೆ ಏನು ಮೂಮೆಂಟಮ್ ಕಾಣಲಿಲ್ಲ, ಏನು ಮೂಮೆಂಟಮ್ ಇಲ್ಲ. ಸ್ಲೋ ಅಂದ್ರೆ ಸ್ಲೋ. ಇವತ್ತಿನ 9 ಗಂಟೆ ನೋಡಿದಾಗ ಇಲ್ಲಿ ಅಲ್ವಾ, 276ರಿಂದ ಬಂದಿದ್ದು 376, 100 ಪಾಯಿಂಟ್ ಹೋಗಿತ್ತು, ಆಯ್ತಾ? 100 ಪಾಯಿಂಟ್ ಹೋಗ್ಲಿಕ್ಕೆ ಫುಲ್ ಡೇ ನಿಧಾನಕ್ಕೆ ಅದು ಎಷ್ಟು ಸಲಿ ನೋಡಿ, ಇಲ್ಲಿಂದ ಒಂದ್ಸಲಿ ಮೇಲೋಗೋದು, ಕೆಳಗೆ ಬರೋದು, ಪ್ರೀಮಿಯಂ ಅದು ಎರಡಕ್ಕಿಂತನೂ ಲೋ ಬರೋದು, ತಿರ್ಗಾ ಮೇಲೋಗೋದು, ಪ್ರೀಮಿಯಮ್ಮು ಅದಕ್ಕಿಂತನೂ ಲೋ ಬರೋದು. ಈ ರೀತಿ ಮಾಡಿ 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 ಒಂದೊಂದೇ ಮೂಮೆಂಟ್ ಅಲ್ಲಿ ಹೋದ. ಇದು 3 ಹೋಯ್ತು ಅಂತ ಹೇಳೋದ್ರೊಳಗೆ ತಿರ್ಗಾ ವಾಪಸ್ ಬಂದು ಅದೇ ಲೋನಲ್ಲಿ, ತಿರ್ಗಾ ಈಗ ಮೇಲ್ ಹೋಯ್ತು ಅಂದಾಗ ತಿರ್ಗಾ ವಾಪಸ್, ಈ ರೀತಿ ಮಾಡಿ ಮಾಡಿ ಯಾರಿಗೂ ಇನ್ಕಮ್ ಮಾಡಕ್ ಆಗ್ದಿರೋ ರೀತಿಯಲ್ಲಿ ಮಾಡಿದ. ಅಂದ್ರೆ ನಾವು ಬೆಳಿಗ್ಗೆನೆ ಒಂದು ಟ್ರೇಡಲ್ಲಿ ಕೂತಿದ್ವಿ, ಒಂದು ಡೈರೆಕ್ಷನ್ ಅಂದ್ರೆ ಸಿ ಡೈರೆಕ್ಷನ್ ಅಲ್ಲೇ ಕೂತಿದ್ದು. 23,400 ಸಿ ಟಾರ್ಗೆಟ್ ಕೊಟ್ಟಿದ್ವಿ, ಸ್ಟಾಪ್ ಲಾಸ್ ಬಂದ್ರೆ ಇಲ್ಲ ಅಂತ. ಅವನ್ ಬೆಳಿಗ್ಗೆ ಏನ್ ಮಾಡ್ದ, ಫಸ್ಟೇ ಒಂದು ಸ್ಟಾಪ್ ಲಾಸ್ ಕೊಟ್ಟ, ಓಕೆನಾ, 293. ಅದಾದ್ಮೇಲೆ ತಿರ್ಗಾ ಬಂದ, ಸೆಕೆಂಡ್ ಟೈಮ್ ಯಾರು ತಕೊಂಡಿದಾರೋ ಅವ್ರದ್ದು ಪಾಸ್ ಆಯ್ತು. ಅಲ್ಲಿವರೆಗೆ ಏನೂ ಇಲ್ಲ. ನಾವು ಪುಟ್ ಸೈಡ್ಗಂತೂ ಖಂಡಿತವಾಗ್ಲೂ ಹೋಗ್ಲಿಲ್ಲ, ಯಾಕೆಂದ್ರೆ ಮಾರ್ಕೆಟು ಸರಿ ಇಲ್ಲ ಅಂತ ಗೊತ್ತಿತ್ತು, ಓಕೆನಾ? So full day no momentum, ಒಂದೇ ಒಂದು ನೋಡಿ. ಮತ್ತೆ ಇವತ್ತು ಕ್ಲಾಸು ಕ್ಲೋಸ್ ಮಾಡಿಬಿಟ್ವಿ, ಲೈವ್ ಕ್ಲಾಸು ಕ್ಲೋಸ್ ಮಾಡಿದ್ವಿ. ಯಾಕೆಂದ್ರೆ ನೋಡಿ, ಇವೆಂಟ್ ಡೇ, ನಾಳೆ ಎಲೆಕ್ಷನ್ ಸಾರಿ ಬಜೆಟ್ ಇದೆ, ಬಜೆಟ್ ಇದು ಇವೆಂಟ್ ಡೇ. ಇವೆಂಟ್ ಡೇಸ್ಗಳು ಎಷ್ಟಾಗುತ್ತೆ ವರ್ಷದಲ್ಲಿ? ಒಂದು 4, ಒಂದು ಎಲೆಕ್ಷನ್, ಇನ್ನೊಂದು ಬಜೆಟ್, ಮತ್ತೆ ಇನ್ನೊಂದು ಮಧ್ಯದಲ್ಲಿ ಒಂದು RBI policy, ಮತ್ತೆ ಇನ್ನೊಂದು ಏನಾದರೂ ಒಂದು ಇವೆಂಟ್. 4-5 ಇವೆಂಟ್ ಆಗುತ್ತೆ ಅಷ್ಟೇ. ಈ 3ರಿಂದ 4 ದಿವಸ ನಾವು ಟ್ರೇಡಿಂಗಿಗೆ ರಜೆ ಕೊಟ್ಟರೂ ಪರವಾಗಿಲ್ಲ, ಹೌದಾ? ಒಟ್ಟು 220 ಟ್ರೇಡಿಂಗ್ ಡೇಸಲ್ಲಿ ನಮಗೆ 220 ಟ್ರೇಡಿಂಗ್ ಡೇಸ್ ರಜೆ ಎಲ್ಲ ಬಿಟ್ಟು ಅದರಲ್ಲೊಂದು 4 ದಿವಸ ಹೋಗ್ಲಿ. ಯಾಕೆ ನಾವು 216 ದಿವಸ ನಾವು ಪ್ರಾಪರ್ ಆಗಿರೋ ಮಾರ್ಕೆಟಲ್ಲೇ ನಮ್ಮ ಕೈಯಲ್ಲಿ ಕರೆಕ್ಟಾಗಿ ಟ್ರೇಡ್ ಮಾಡೋದಕ್ಕೆ ಕಲೀಲಿಕ್ಕೆ ಕಷ್ಟ ಆಗ್ತಿದೆ ಅಂದಾಗ ಈ 4 ದಿವಸದಲ್ಲಿ ನಾವು 216 ದಿವಸದ ಮೀರಿ ದುಡ್ಡು ಮಾಡ್ತೀವ? ಇಲ್ಲ. ಅರೆ ಮೈಂಡ್ ಸೆಟ್ ಹೆಂಗ್ ಮಾಡಿದ್ದಾರೆ ಅಂದ್ರೆ, ಈಗ ನೋಡಿ ಗೌರ್ಮೆಂಟ್ ಸಹ ನಾಳೆ ಓಪನ್ ಮಾಡ್ತಾ ಇದೆ. ಯಾಕೆ ಓಪನ್ ಮಾಡ್ಬೇಕಿತ್ತು? ಯಾಕೆ ಅಂದ್ರೆ ಅವ್ರಿಗೆ ಗೊತ್ತು ರಿಟೇಲರ್ಸು ಎಲ್ಲಾರು ಟೆಂಪ್ಟ್ ಆಗಿರ್ತಾರೆ, ರಿಟೇಲರ್ಸ್ ಎಲ್ಲರೂ ಲಾಸ್ ಮಾಡ್ಕೊಳ್ಳಿ ಅಂತ. ಹಂಗಾರೆ ಇದಕ್ಕೆ ಗೌರ್ಮೆಂಟ್ ಒಂದು ಲೆಕ್ಕದಲ್ಲಿ ಕಾರಣ.
ಅವ್ರಿಗೂ ಗೊತ್ತಿದ್ದೇ ಮಾಡಿಸ್ತಿದ್ದಾರೆ ಅಲ್ವಾ? ರಜೆ ಕೊಟ್ಟಿದ್ರೆ ಏನಾಗ್ತಿತ್ತು? ಯಾರು ಟ್ರೇಡ್ ಮಾಡ್ತಿರ್ಲಿಲ್ಲ. ಏನಾಗಿತ್ತು? ಸೋಮವಾರ ಬಂದು ಮಾಡ್ತಿದ್ವಿ, ಕರೆಕ್ಟ್ ಅಲ್ವಾ? ಆದ್ರೆ ಮಾರ್ಕೆಟ್ ಅನ್ನು ಏನ್ ಮಾಡ್ತಾರೆ ಅವರುವೆ ಡ್ರ್ಯಾಗ್ ಮಾಡ್ತಾರೆ. ಬನ್ನಿ ಬನ್ನಿ ಬನ್ನಿ, ಒಳ್ಳೆ ಅಯ್ಯೋ ಬಜೆಟ್ ಬಿಡೋಕ್ಕಾಗತ್ತಾ, ಛೇ ಒಳ್ಳೆ ರ್ಯಾಲಿ ನೋಡಿ ಬೇಕಾರೆ. ನಾವಂತೂ ನಾಳೆ ರಜೆ, 100% ರಜೆ. ಸ್ಟೂಡೆಂಟ್ಸ್ಗೂ ಹೇಳಿ ಆಯ್ತು, ನಾವಿಲ್ಲ, ನಾವು ರಜೆ, ಏನು ಬೇಕಾದ್ರೆ ಮಾಡಿ. ಯಾಕಂದ್ರೆ ಯಾವುದು ವರ್ಕ್ ಆಗಲ್ಲ. ನಿಮ್ಮ 1 ಅವರ್ ಝೋನು ಅಥವಾ 1 ಅವರ್ ಝೋನ್ ಅಥವಾ ಯಾವುದೇ ಝೋನು, ಅದು ಯಾವ್ದು ಹಾಕ್ಬೇಕಾದ್ರೆ ಇಂಡಿಕೇಟರ್ ಯಾವ್ದು ಬೇಕಾದ್ರೆ ಹಾಕಿ. ನಾಳೆ ಏನು ಇಲ್ಲ, ಖಾಲಿ ಎಂಟಿ ಚಾರ್ಟ್. ಎಂಟಿ ಚಾರ್ಟ್ ಅಂದ್ರೆ ಏನು ಇರಬಾರ್ದು ಸ್ಕ್ರೀನಲ್ಲಿ, ಎಂಟಿ ಚಾರ್ಟ್ ಮಾತ್ರ ಇಟ್ಕೊಂಡು ಅದು ಏನು ಸಿಕ್ಕಿದಷ್ಟು ಸೀರುಂಡೆ ಅಂತ ಬಿಟ್ಬಿಡ್ಬೇಕು. ಹಂಗಿದ್ದಾಗ ಮಾತ್ರ ಮಾರ್ಕೆಟ್ ಒಂದು ಬರುತ್ತೆ, ಬಿಟ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಆ ವಾಲಟೈಲಿಟಿಯಲ್ಲಿ ನಾನು ಫುಲ್ ರ್ಯಾಲಿ ಹಿಡಿತೀನಿ ಅನ್ನೋದು 100ಕ್ಕೆ 100 ಸುಳ್ಳು. ಓಕೆನಾ? ಅಂಡ್ ಸೆಕೆಂಡ್ ಥಿಂಗ್, ಈಗ ಕೆಲವರೆಲ್ಲ ಎಡ್ಜಿಂಗ್ ಮಾಡ್ತಾರೆ, ಅಂದ್ರೆ option selling ಮಾಡೋಣ ಅಂತ. ನೋಡಿ ಬೇಕಿದ್ರೆ ಆಪ್ಷನ್ ಸೆಲ್ಲಿಂಗ್ಸು ಸಹ ಯಾರಿಗೂ ಮಾಡಕ್ಕೆ ಆಗೋದಿಲ್ಲ. ಈಗ ಇಲ್ಲಿಂದ option selling ಮಾಡಿದ್ರು ಅಂತಾನೆ ಇಟ್ಕೊಳ್ಳೋಣ, ಎಲ್ಲಿವರೆಗೆ ಹೋಗುತ್ತೆ ಗೊತ್ತಿಲ್ಲ. ನೋಡಿ ಅಚಾನಕ್ ಆಗಿ ವಾಪಸ್ ಬಂದಾಯ್ತು. ಸರಿ, ಈ ಜಾಗದಲ್ಲೇ ಕರೆಕ್ಟಾಗಿ ಸೆಲ್ ಮಾಡೋಕ್ಕಾಗಲ್ಲ, ಇಲ್ಲಿಂದ ಸೆಲ್ ಮಾಡಿರ್ತಾರೆ, ಅದೇ ಜಾಗಕ್ಕೆ ವಾಪಸ್. ಹೌದಾ? ಮತ್ತೆ ತಿರ್ಗಾ buying ಅವ್ರಿಗೂ ಸಿಗಲ್ಲ. ಮತ್ತೆ ಪ್ರೀಮಿಯಮ್ಸ್ ಎಲ್ಲ ಹೈ. ನೀವು ಆಪ್ಷನ್ ಚಾರ್ಟ್ ಅಲ್ಲಿ ತೆಗೆದು ನೋಡಿ, ಪ್ರೀಮಿಯಮ್ಸ್ ಎಲ್ಲ ಹೈ. ಯಾಕೆ ಇಷ್ಟ ಹೈ ಮಾಡಿಟ್ಟಿದ್ದಾರೆ ಅವ್ರಿಗೆ ಗೊತ್ತು. ನಾಳೆ ಅಂದ್ರೆ ವಿಕ್ಸ್ ಜಾಸ್ತಿ ಅದೆಲ್ಲ ಸರಿ, ಆದ್ರೆ ಏನಾಗುತ್ತೆ, ಎಡ್ಜಿಂಗ್ ಮಾಡ್ತಾರೆ ಕೆಲವರು. ಈ ಕಡೆ ಸಿ, ಈ ಕಡೆ ಪಿ ಎರಡನ್ನು ತಕೊಂಡು, ಆ ಎರಡನ್ನು ಒಟ್ಟಿಗೆ ತಕೊಂಡು, ಈಗ ಫಾರ್ ಎಕ್ಸಾಂಪಲ್ ಇಲ್ಲೊಂದು 100 ರೂಪಾಯಿಗೆ ಒಂದು ತಗೊಳ್ಳೋದು, ಇಲ್ಲೊಂದು 100 ರೂಪಾಯಿಗೆ ತಗೊಳ್ಳೋದು, 200 ರೂಪಾಯಿ ಬರ್ತಿದ್ದಂಗೆನೆ ಒಂದನ್ನ ಬಿಡೋದು, ಆಯ್ತಾ? ಇನ್ನೊಂದು ನಮ್ಗೆ ಏನಿದೆಯೋ ಅದು ಪ್ರಾಫಿಟ್. ಇದು ಒಬ್ರದ್ದು ಐಡಿಯಾ. ಇನ್ನೊಬ್ರಿಗೆ 200 ಬರ್ತಿದ್ದಂಗೆನೆ 100ಕ್ಕೆ ಕಾಸ್ಟ್ ಟು ಕಾಸ್ಟ್ ಇಡೋದು, ಆಮೇಲಿಂದ ಇದನ್ನ ಸ್ಟಾಪ್ ಲಾಸ್ ಎಷ್ಟಿದೆಯೋ ಅದಕ್ಕಿಂತ ಕೆಳಗೆ ಸ್ಟಾಪ್ ಲಾಸ್ ಇಟ್ಬಿಡೋದು, ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು, ಅವಾಗ ನಮ್ಗೆ ಉಳ್ದಿದ್ದೆಲ್ಲದು ಲಾಭ ಅಂತ. ಆದ್ರೆ ಅವ್ರಿಗೂ ಇದೆಲ್ಲ ಗೊತ್ತು, ಎಲ್ಲ ರೀತಿಯ ನಾಟಕ ಅವರು ನೋಡಿದ್ದಾರೆ. ಈಗ ಅವ್ರು ಏನ್ ಮಾಡ್ತಾರೆ, ಎರಡನ್ನೂ ಸೇಮ್ ಪ್ರೈಸಲ್ಲಿ ತಗೊಳಕ್ಕೆ ಸೇಮ್ ಪ್ರೈಸೇ ಇಡಲ್ಲ. ನೋಡಿ ಪಿ ಮತ್ತೆ ಸಿ ಡಿಫ್ರೆನ್ಸಿಯೇಷನ್ ನೋಡಿ, ಇಷ್ಟು ಡಿಫ್ರೆನ್ಸಿಯೇಷನ್ ತರ್ತಾರೆ, ಎರಡು ಒಟ್ಟಿಗೆ ಇರಲ್ಲ, ಆಯ್ತಾ? ಎರಡನೇದು ಏನಾಗುತ್ತೆ, ನೀವು ಈಗ ಮೂವ್ಮೆಂಟ್ ಆದಾಗ ಇಲ್ಲಿಗ ಓಕೆ ಇಲ್ಲಿ ಟಾರ್ಗೆಟ್ ರೀಚ್ ಆಯ್ತು ಅಂತೇಳಿ ನೀವು ಕಾಸ್ಟ್ ಟು ಕಾಸ್ಟ್ಗೆ 200ಕ್ಕೆ ಬಿಡೋಣ ಅಂತ ಬಿಡಬೇಕಾದ್ರೆ ಈಗ ಉಳ್ದಿದ್ದಿತ್ತಲ್ಲ ಅದು ಖಾಲಿ 20 ಅಥವಾ 30 ರೂಪಾಯಿ ಇರುತ್ತೆ. ಫಸ್ಟ್ ಆಫ್ ಆಲ್ 100 ರೂಪಾಯಿಗೆ ಸಿಗಲ್ಲ, ಸಿಕ್ಕಿತ್ತು ಅಂತಲೇ ಇಟ್ಕೊಳ್ಳೋಣ. ಇದು 200 ರೂಪಾಯಿ ಆದಾಗ ಇದೇನಾಗಿರುತ್ತೆ, 20 ರೂಪಾಯಿ 30 ರೂಪಾಯಿ, 20 ರೂಪಾಯಿ 30 ರೂಪಾಯಿ ನಾರ್ಮಲ್ ಡೇಸಲ್ಲೂ ನಾವು ಮಾಡ್ತೀವಲ್ಲ, ರ್ಯಾಲಿ ಏನು ಸಿಕ್ಕದಂಗಾಯ್ತು, ಕರೆಕ್ಟಾ? ಸೊ ನಾವು ಅವಾಗ ಇದನ್ನ ಹೋಲ್ಡ್ ಇಟ್ಕೊಬೇಕು. ಹೋಲ್ಡ್ ಇಟ್ಕೊಂಡ್ರೆ ಇದಿಲ್ಲೇಗೂ ಝೀರೋ ಆಗ್ತಾ ಬಂತು, ಇದು 250ವರೆಗೆ ಹೋಗುತ್ತೆ. ನಾವೇನ್ ಮಾಡ್ತೀವಿ, 200ಕ್ಕೆ ಸ್ಟಾಪ್ ಲಾಸ್ ಇಡ್ತೀವಿ, ನಮ್ದು ಪ್ರಾಫಿಟ್ ಉಳಿಲಿ ಅಂತ, ಆಯ್ತಾ? 250ಕ್ಕೆ ಹೋಗಿದ್ದು 270ವರೆಗೆ ಹೋಗ್ತಾನೆ, ಅಚಾನಕ್ಕಾಗಿ ಸಂಖ್ಯೆ ಬಂದು 170 ಬಂದು ನಿಂತ್ಕೊಳ್ತೀವಿ.
ನಮ್ಗಿದು ಕಾಸ್ಟ್ ಟು ಕಾಸ್ಟ್ ಏನು ಸಿಗ್ಲಿಲ್ಲ, ಇಲ್ಲೂ ಬಿಟ್ಟಾಯ್ತು, ಕೊನೆಗೆ ಸಿಗೋದಷ್ಟೇ. ಅಂದ್ರೆ ಎಲ್ಲಾ ರೀತಿಯ ನಾಟಕಕ್ಕೂ ಅವ್ರು ರೆಡಿಯಾಗಿ ಇದ್ದಾರೆ. ಅದಕ್ಕೆ ಇವತ್ತೆಲ್ಲ ನೋಡಿ, ಫಸ್ಟ್ ಎಲ್ಲ ಝೋನ್ಸ್ಗಳು ದೂರ ದೂರ ಇರ್ತಿತ್ತು. ಈ ವಾರ ಓಪನ್ ಆದಾಗ್ಲೇ ತೋರಿಸಿ ಆಯ್ತು ನೋಡಿ ಝೋನ್ ಹೆಂಗಿದೆ, ಇಷ್ಟು ಝೋನ್ಸ್ ಇಟ್ಕೊಂಡಿದ್ದಾರೆ ಆಯ್ತಾ. ಮೇಲ್ಗಡೆಗೂ ಅಷ್ಟಿದೆ, ಕೆಳಗಡೆಗೆ ಅಷ್ಟಿದೆ. ಈಗ ನೀವು ಇಲ್ಲಿವರೆಗೆ ಬಂದು ಸಪೋರ್ಟ್ ತಗೊಳ್ತಾನೆ ಅಂತ ಹೇಳಿದಾಗ ಇಲ್ಲಿ ಬರ್ತಾನೆ. ಓಕೆ, ಇಲ್ಲಿ ಸಪೋರ್ಟ್ ಅಂತ ಹೇಳಿದಾಗ ಇಲ್ಲಿ ಬರ್ತಾನೆ. ಇಲ್ಲಿ ಸಪೋರ್ಟ್ ಬ್ರೇಕ್ ಆಗ್ತಿದೆ ಅಂತ ನಾವು ಅನ್ಕೊಂಡಾಗ ಅವಾಗ ಇಲ್ಲಿಂದ ಒಂದೇ ಸಲ ಇಲ್ಲಿವರೆಗೆ ಬರ್ತಾನೆ. ಛೇ, 125 ಇತ್ತು, 350ಕ್ಕೆ ಬಂತು ಅಂತ ಹೇಳಿ ನಾವು ಖಾಲಿ ನೋಡೋದಾಗತ್ತೆ, ಕರೆಕ್ಟ್ ಅಲ್ವಾ? ಟೆಂಪ್ಟೇಷನ್ ಆಗತ್ತೆ, ಏನಾದ್ರು ಒಂದ್ ಮಾಡಕ್ ಹೋಗ್ತೀವಿ, ಒಂದಕ್ಕೆ ನಾಲ್ಕು ಆಗತ್ತೆ. ಪಿನಲ್ಲಿ ಅದೇ ತರ ಝೋನ್ಸ್ ಮಾಡ್ತಾ ಹೋಗಿದೆ ನೋಡಿ, ಎಲ್ಲ ಝೋನ್ಸ್ ಮೇಲ್ಗಡೆ ಇದೆ, ಎಲ್ಲ ಝೋನ್ಸ್ ಮೇಲ್ಗಡೆ ಇದೆ, ಕೆಳಗಡೆ ಬರ್ತಾ ಇದ್ದಾನೆ. ಇಲ್ಲಿ ಮಧ್ಯೆ ಮಧ್ಯೆ ಝೋನ್ಸ್ ಮಾಡ್ತಾ ಬಂದಿದ್ದಾನೆ, ನಿಮ್ಗೆ ಗೊತ್ತಿರ್ಬೋದು. Drop, base, drop, base, drop, correct ಅಲ್ವಾ? ಡ್ರಾಪು, ಇದು ಬೇಸ್, ಈ ರೀತಿ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಇಳಿಯೋದ್ರಿಂದ ನೀವು ಏನೇ ನೀವು ಝೋನ್ ಮಾರ್ಕ್ ಮಾಡಿಡಿ, ಅವನು ಆ ಝೋನನ್ನ ಎಲ್ಲದನ್ನು ಆಟ ಆಡಿಸಿ ತೆಗಿತಾನೆ. ಇದು ಅವನು ಗೊತ್ತಿದೆ. ಹಾಗಾಗಿ ನನ್ನ ಒಂದು ಫ್ರೆಂಡ್ಲಿ ಅಡ್ವೈಸ್ ಅಂತ ತಗೊಳ್ಳೋದಾದ್ರೆ ನಾಳೆ ರಜೆ ಮಾಡಬೇಕು. ಅದು ಅಲ್ಲದೆ 75 ಇದೆ ಲಾಟ್, 10 ಪಾಯಿಂಟ್ ಹೋದ್ರೆ 750 ರೂಪಾಯಿ ಹೋಗುತ್ತೆ. 20 ಪಾಯಿಂಟ್ ಅಂದ್ರೆ 1,500. ಮಿನಿಮಮ್ ನಾಳೆಗೆ ಸ್ಟಾಪ್ ಲಾಸ್ ಅಂದ್ರೆ 50 ಪಾಯಿಂಟ್ ಇಡಬೇಕು, 50 ಪಾಯಿಂಟ್ ಮಿನಿಮಮ್, ಅದಕ್ಕಿಂತ ಕಮ್ಮಿ ಸಾಧ್ಯವೇ ಇಲ್ಲ. ಓಕೆನಾ? ಮಿನಿಮಮ್ 50 ಅಂದ್ರೆ 3,750 ರೂಪಾಯಿ ಒಂದು ಲಾಟಲ್ಲಿ. ಅಲ್ಲ, ಬಂದ್ರು ಹಾಗೆ ಬರುತ್ತೆ, ಹೋದ್ರು ಹಾಗೆ ಹೋಗುತ್ತೆ. ಸೊ ಯಾರೆಲ್ಲ ರೆಡಿ ಇದ್ದೀರಿ ಅಂಥವ್ರು ಮಾತ್ರ ಹೋಗಿ, ಇಲ್ಲಿದ್ರೆ ಸುಮ್ಮನೆ ಇರೋದು ಒಳ್ಳೇದು. ನಾಳೆ ಸೋಮವಾರನು ಸ್ವಲ್ಪ ವಾಲಟಿಲಿಟಿ ಇರುತ್ತೆ, ಮಂಗಳವಾರದ ನಂತರ ಒಂದು ಸ್ವಲ್ಪ ಮಾರ್ಕೆಟ್ ನ್ಯೂಟ್ರಲೈಸ್ ಆಗುತ್ತೆ. ಮಂಗಳವಾರದ ನಂತರ ಮತ್ತೆ ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನ ಸ್ಟಾರ್ಟ್ ಮಾಡ್ಬೋದು. ಇದು ನನ್ನ ಫ್ರೆಂಡ್ಲಿ ಅಡ್ವೈಸು, ಮತ್ತೆ ಬಾಕಿದ್ದು ನಿಮಗ್ ಬಿಟ್ಟು ವಿಚಾರ, ಯಾಕೆ ಅಂದ್ರೆ ಎಲ್ಲರೂ ಬುದ್ಧಿವಂತರಿದ್ದೀರಿ. ಓಕೆನಾ? ಇವತ್ತಿನ ಮಾರ್ಕೆಟ್ ತಕೊಂಡ್ರೆ 4 ಕ್ಯಾಂಡಲ್ ಆಯ್ತು, 1 2 3 4. ಕ್ಲೋಸಿಂಗು ಓಪನಿಂಗ್ಕಿಂತ ಮೇಲೆ ಇದೆ. ಸೊ ನಾವು ಸಿ ಕಡೆನೇ ನೋಡಬೇಕು. ಸೊ ನೆಕ್ಸ್ಟ್ ಸಿ ಇಲ್ಲಿ ತಗೊಳಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕ್ಲೋಸಿಂಗ್ ಕೆಳಗಡೆ ಇದೆ. ಸೊ ನಾವು ಕಾಯ್ತಾ ಇರ್ತೀವಿ, ಮೇಲ್ಗಡೆ ಹೋಯ್ತು. ಸೊ ಬ್ರೇಕ್ಔಟ್ ಅಲ್ಲಿ ತಗೊಂಡಿರ್ಬೋದು, ಅಥವಾ ರೀಟೆಸ್ಟ್ ಬಂದಾಗ ತಿರ್ಗಾ ಒಳ ಕ್ಲೋಸ್ ಕೊಟ್ಟಾಗ ಡೌಟ್ಫುಲ್ ಆಗುತ್ತೆ, ಇಲ್ಲಿ ತಗೊಳಲ್ಲ. ಮತ್ತೆ ತಿರ್ಗಾ ಬ್ರೇಕ್ ಆಯ್ತು, ಬ್ರೇಕ್ ಆದಾಗ ಬ್ರೇಕ್ಔಟ್ ಟ್ರೇಡೇ ಬಂದಿದೆ, ಸಿಗಲ್ಲ. ರೆಡ್ ಇಂದ ಹೊರಟಿದ್ದು ರೆಡ್ ವರೆಗೂ ಬಂದಿದೆ, ಕರೆಕ್ಟ್ ಅಲ್ವಾ? ಮತ್ತೆ ತಿರ್ಗಾ ಇಲ್ಲಿ ರೀಟೆಸ್ಟ್ ಆಗಿದೆ, ತಗೊಳಕ್ಕೆ ಧೈರ್ಯ ಬರಲ್ಲ, ಯಾಕಂದ್ರೆ ಯಾವುದು ರೀಟೆಸ್ಟ್ ಆಗಿಲ್ಲ. ಅದು ಹೋದಂತ ಮಾರ್ಕೆಟ್ ಮತ್ತೆ ವಾಪಸ್ಸು ಬಿದ್ದಿದೆ. ಯಾವ ರೆಸ್ಪೆಕ್ಟೇ ಮಾಡಲ್ಲ. ನೀವು ಇವೆಂಟ್ ಡೇಸ್ ತೆಗೆದು ನೋಡಿ, ಹಳೇದಾದ್ರು ನಿಮ್ಮ ಹತ್ರ ಚಾರ್ಟ್ಸ್ಗಳೆಲ್ಲ ಸಿಗುತ್ತೆ ಅಂತಂದ್ರೆ ತೆಗೆದು ನೋಡಿ, ಇವೆಂಟ್ ಡೇಟ್ಸ್ ಅಲ್ಲಿ ಯಾವುದನ್ನೂ ರೆಸ್ಪೆಕ್ಟ್ ಮಾಡಲ್ಲ. ಸೊ ಅದನ್ನ ಮೈಂಡಲ್ಲಿ ಕನ್ಸಿಡರ್ ಮಾಡಿಕೊಂಡು ನಾಳೆ ತುಂಬಾ ಜಾಗೃತಿಯಲ್ಲಿರಿ, ದುಡ್ಡು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.